ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ಭಾರತದ ಪ್ರಮುಖ ರಾಜವಂಶವಾದ ಶಾತವಾಹನರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಭಾರತದ ಪ್ರಖ್ಯಾತ ರಾಜವಂಶಗಳಲ್ಲಿ ಶಾತವಾಹನರು ಕೂಡ ಒಬ್ಬರು. ಶಾತವಾಹನ ವಂಶದ ಅಥವಾ ಸಾಮ್ರಾಜ್ಯದ ಸ್ಥಾಪಕ ಸಿಮುಖ. ಇವರ ರಾಜ್ಯ ಲಾಂಛನ ಬಂದು ವರುಣ. ಇವರ ರಾಜ್ಯ ಲಾಂಛನ ವರುಣ. ಇವರ ಪ್ರಸಿದ್ಧ ರಾಜ ಯಾರಪ್ಪ ಅಂದ್ರೆ ಗೌತಮಿಪುತ್ರ ಶಾತಕರ್ಣಿ ಇವರ ಪ್ರಖ್ಯಾತ ರಾಜನಾಗಿರ್ತಾನೆ. ಇವರ ರಾಜಧಾನಿ ಮಹಾರಾಷ್ಟ್ರದ ಪ್ರತಿಷ್ಠಾನಪುರ ಅಂತೇಳಿ ಹಿಂದೆ ಕರೀತಾ ಇದ್ರು, ಇವತ್ತು ಪೈಠಾಣ ಅಂತೇಳಿ ಕರೀತಾರೆ. ಇವತ್ತು ಅದನ್ನ ಪೈಠಾಣ ಅಂತೇಳಿ ಕರೀತಾರೆ. ಆ ಪೈಠಾಣ ಶಾತವಾಹನರ ರಾಜಧಾನಿ ಆಗಿರ್ತದೆ. ಈ ಗೌತಮಿಪುತ್ರ ಶಾತಕರ್ಣಿ ಏನಿದ್ದ, ಇವನು ಶಾತವಾಹನ ವಂಶದಲ್ಲೇ ಪ್ರಖ್ಯಾತ ದೊರೆಯಾಗಿರ್ತಾನೆ. ಇವನು ಶಕ, ಯವನ, ಪಹಲವ ಎಂಬ ವಿದೇಶಿ ರಾಜಮನೆತನಗಳನ್ನ ಸೋಲಿಸ್ತಾನೆ. ಜೊತೆಗೆ ಶಕರ ನಹಪಾಣನ ಒಂದು ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ಮುದ್ರಿಸ್ತಾನೆ. ಜೊತೆಗೆ ಇವನು ಕೊಂಕಣ, ಸೌರಾಷ್ಟ್ರ, ಮಾಳ್ವ, ಬಿರಾರ್ ಮೊದಲಾದ ಪ್ರದೇಶಗಳಲ್ಲಿ ಅವನ ರಾಜ್ಯವನ್ನ ವಿಸ್ತರಿಸಿರ್ತಾನೆ ನಮ್ಮ ಗೌತಮಿಪುತ್ರ ಶಾತಕರ್ಣಿ. ಇವನಿಗೆ ಒಂದು ಬಿರುದಿತ್ತು. ಏನು ಆ ಬಿರುದು ಅಂದ್ರೆ ತ್ರೈ ಸಮುದ್ರತೊಯ ಪಿತಾವಾಹನ. ಕೇಳ್ತಾರೆ ಪರೀಕ್ಷೆಗಳಲ್ಲಿ, ಗೌತಮಿಪುತ್ರ ಶಾತಕರ್ಣಿಗೆ ಇದ್ದ ಬಿರುದು ಯಾವುದು ಅಂತ. ತ್ರೈ ಸಮುದ್ರತೊಯ ಪಿತಾವಾಹನ ಅನ್ನುವಂಥ ಬಿರುದು ಗೌತಮಿಪುತ್ರ ಶಾತಕರ್ಣಿಗೆ ಇತ್ತು. ಯಾಕೆ ಆ ಬಿರುದು ಬಂತು ಅಂದ್ರೆ, ಮೂರು ಸಮುದ್ರಗಳ ನೀರು ಕುಡಿದಂತ ಕುದುರೆಗಳನ್ನ ವಾಹನವಾಗಿ ಉಳ್ಳವನು ಅನ್ನುವಂಥ ಬಿರುದನ್ನ ಇವನು ಪಡ್ಕೊಂಡಿದ್ದ. ಅಂದ್ರೆ ಮೂರು ಸಮುದ್ರಗಳನ್ನ ದಾಟಿ ಅಲ್ಲಿ ಏನ್ ಮಾಡಿರ್ತಾನೆ, ಯುದ್ಧವನ್ನ ಮಾಡಿರ್ತಾನೆ. ಮೂರು ಸಮುದ್ರಗಳ ಹತ್ತಿರ ಹೋಗಿ ಯುದ್ಧವನ್ನ ಮಾಡಿರ್ತಾನೆ ಅನ್ನುವಂಥ ಉದ್ದೇಶದಿಂದ ಆ ಒಂದು ಬಿರುದು ಬಂದಿರುತ್ತೆ. ಇದರ ಅರ್ಥ ಏನು ಅಂದ್ರೆ, ಮೂರು ಸಮುದ್ರಗಳ ನೀರು ಕುಡಿದಂತ ಕುದುರೆಗಳನ್ನ ವಾಹನವಾಗಿ ಹೊಂದಿರುವವನು ಅವನು ಯಾರು ಅಂದ್ರೆ ಗೌತಮಿಪುತ್ರ ಶಾತಕರ್ಣಿ. ಈ ಗೌತಮಿಪುತ್ರ ಶಾತಕರ್ಣಿ ಈ ಒಂದು ಶಾತವಾಹನರಲ್ಲಿ ಪ್ರಖ್ಯಾತ ದೊರೆಯಾಗಿರ್ತಾನೆ. ಈ ಶಾತವಾಹನರ ಒಂದು ಧರ್ಮ ಮತ್ತು ಸಮಾಜ ಹೇಗಿತ್ತು? ಇವರು ವೈದಿಕ ಧರ್ಮ ಅನುಯಾಯಿಗಳಾಗಿದ್ರು. ಅಶ್ವಮೇಧ ಮೊದಲಾದಂಥ ಯಜ್ಞ ಯಾಗಾದಿಗಳನ್ನ ಇವರು ಮಾಡ್ತಾ ಇರ್ತಾರೆ.
ಅವರ ಸಮಾಜದಲ್ಲಿ ನೆಲೆಸಿದಂಥ ವಿದೇಶಿಯರು ಹಿಂದೂ ಧರ್ಮ ಮತ್ತು ಬೌದ್ಧ ಮತವನ್ನ ತಾವಾಗಿಯೇ ಸ್ವೀಕರಿಸಿ ಇಲ್ಲಿನ ದೇವತೆಗಳನ್ನ ಹೆಸರನ್ನ ಇಟ್ಕೊಂಡಿದ್ರು. ಶಿವ ಮತ್ತು ವಿಷ್ಣುವನ್ನ ಕೂಡ ಪೂಜಿಸ್ತಾ ಇದ್ರು. ಸಮಾಜದಲ್ಲಿ ಜನ ಒಂದಾಗಿ ಬಾಳ್ತಾ ಇದ್ರು. ಸ್ತ್ರೀಯರಿಗೆ ಗೌರವವಾದಂಥ ಸ್ಥಾನವನ್ನ ಕೊಟ್ಟಿರ್ತಾರೆ ನಮ್ಮ ಶಾತವಾಹನರು. ಇವರು ಸ್ತ್ರೀಯರು ಆಸ್ತಿಪಾಸ್ತಿಯನ್ನ ಹೊಂದಿರ್ತಾರೆ, ಜೊತೆಗೆ ಗಂಡಸರಂತೆ ಸಮಾನರಾಗಿರ್ತಾರೆ. ಮತ್ತೆ ಶಾತವಾಹನರು ಧಾರ್ಮಿಕ ಕೇಂದ್ರಗಳಿಗೆ ಅಪಾರವಾದಂಥ ದಾನ ಧರ್ಮವನ್ನ ನೀಡ್ತಾ ಇದ್ರು. ಇದಿಷ್ಟು ಶಾತವಾಹನರ ಒಂದು ಸಮಾಜ ಮತ್ತು ಧರ್ಮದ ಬಗ್ಗೆ ಆಗ್ತದೆ. ಇವರ ಸಾಹಿತ್ಯ ಮತ್ತು ಶಿಕ್ಷಣ ಹೇಗಿತ್ತು ಅಂದ್ರೆ, ಇವರಿಗೆ ಒಂದು ಪ್ರಾಕೃತ ಭಾಷೆ ಶಾತವಾಹನರ ಆಡಳಿತ ಭಾಷೆಯಾಗಿರ್ತದೆ. ಇಲ್ಲಿ ಅವರ ಶಾಸನಗಳು ಏನಿದೆ, ಆ ಶಾಸನಗಳು ಕೂಡ ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಇದೆ. ಕೇಳ್ತಾರೆ, ಶಾತವಾಹನರ ಒಂದು ಶಾಸನಗಳು ಯಾವ ಭಾಷೆಯಲ್ಲಿದ್ದಾವೆ ಅಂದ್ರೆ ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಇದಾವೆ. ಇನ್ನ ಇವರ ಕಾಲದಲ್ಲಿ ಪ್ರಖ್ಯಾತ ಸಾಹಿತಿಗಳು, ಕವಿಗಳು ಯಾರಿದ್ರು ಅಂದ್ರೆ ಹಾಲ ಅಂತ ಒಬ್ಬ ಕವಿ ಬರ್ತಾನೆ. ಹಾಲನು ಗತಾ ಸಪ್ತಸತಿ ಅನ್ನುವಂಥ ಒಂದು ಕೃತಿಯನ್ನ ಬರೀತಾನೆ. ಇದು ಪ್ರಾಕೃತ ಭಾಷೆಯಲ್ಲಿ ಅವನು ರಚನೆಯನ್ನ ಮಾಡಿದ್ದಾನೆ. ಇನ್ನ ಗುಣಾಢ್ಯ ಅನ್ನುವಂಥವನು ಬರ್ತಾನೆ. ಗುಣಾಢ್ಯನು ವಡ್ಡಕಥ ಅನ್ನುವಂಥ ಒಂದು ಕೃತಿಯನ್ನ ಬರೆದಿದ್ದಾನೆ. ಇನ್ನ ಸರ್ವವರ್ಮ ಅಂತೇಳಿ ಬರ್ತಾನೆ. ಈ ಸರ್ವವರ್ಮ ಕಾತಂತ್ರ ವ್ಯಾಕರಣ ಅಂತೇಳಿ ಬರ್ತಾನೆ. ಕಾತಂತ್ರ ವ್ಯಾಕರಣ ಒಂದು ಕೃತಿಯನ್ನ ಸರ್ವವರ್ಮ ಬರಿತಾನೆ. ಇಲ್ಲಿ ಶಿಕ್ಷಣಕ್ಕಾಗಿ ಅಗ್ರಹಾರಗಳು ಸ್ಥಾಪನೆಗೊಳ್ತವೆ. ಅವುಗಳಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಅಥವಾ ಸ್ಥಾನಕುಂದೂರು ಅಂತೇಳಿ ಕರಿತೀವಿ. ಅಲ್ಲಿ ಅವರಿಗೆ ಒಂದು ಪ್ರಮುಖ ಶಿಕ್ಷಣ ಕೇಂದ್ರವಾಗಿತ್ತು. ಶಿವಮೊಗ್ಗ ಜಿಲ್ಲೆಯ ತಾಳಗುಂದದಲ್ಲಿ ಇರುವಂಥ ಒಂದು ಶಿಕ್ಷಣ ಕೇಂದ್ರ ಅವರಿಗೆ ಪ್ರಮುಖವಾದಂಥ ಶಿಕ್ಷಣ ಕೇಂದ್ರ ಆಗಿತ್ತು. ಇದಿಷ್ಟು ಅವರ ಒಂದು ಸಾಹಿತ್ಯ ಮತ್ತು ಶಿಕ್ಷಣಕ್ಕೆ ನೀಡಿದಂಥ ಕೊಡುಗೆಗಳು. ಇಂಪಾರ್ಟೆಂಟ್ ಆಗಿ ಹಾಲನು ಬರೆದಂಥ ಗತಸಪ್ತಸತಿ, ಗುಣಾಢ್ಯನ ವಡ್ಡಕಥ ಮತ್ತೆ ಸರ್ವವರ್ಮನ ಕಾತಂತ್ರ ವ್ಯಾಕರಣ ಏನಿದೆ ಅವು ಒಂದು ಶಾತವಾಹನರ ಕಾಲದಲ್ಲಿ ರಚನೆಯಾದಂಥ ಪ್ರಮುಖ ಕೃತಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ವಾಸ್ತುಶಿಲ್ಪವನ್ನು ನೋಡೋದಾದ್ರೆ ಅವರಿಗೂ ವಾಸ್ತುಶಿಲ್ಪಕ್ಕೆ ಅಪಾರವಾದಂಥ ಕೊಡುಗೆಗಳನ್ನ ನೀಡಿದ್ದಾರೆ. ಈ ಕಾಲದ ಮೂರು ಬೌದ್ಧ ರಚನೆಗಳೆಂದರೆ ಚೈತ್ಯ, ವಿಹಾರ, ಸ್ತೂಪ. ಸ್ತೂಪ ಅಂದ್ರೆ ಬೌದ್ಧರ ದೇವಾಲಯ. ಈ ಚೈತ್ಯ ಅಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರವನ್ನ ಚೈತ್ಯ ಎಂದು ಕರೀತಾರೆ. ಚೈತ್ಯ ಎಂದರೇನು ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳಬಹುದು. ಅಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರವನ್ನ ಚೈತ್ಯ ಅಂತ ಕರೀತಾರೆ. ಇನ್ನ ವಿಹಾರ ಅಂದ್ರೆ ಏನು? ಬೌದ್ಧ ಭಿಕ್ಷುಗಳು ಏನಿರ್ತಾರೆ, ಆ ಬೌದ್ಧ ಸನ್ಯಾಸಿಗಳೇನಿರ್ತಾರೆ, ಆ ಬೌದ್ಧ ಸನ್ಯಾಸಿಗಳ ವಿಹಾರವನ್ನ ವಿಹಾರ ಅಂತೇಳಿ ಕರಿತೇವೆ. ಅಂದ್ರೆ ಬೌದ್ಧ ಸನ್ಯಾಸಿಗಳ, ಬೌದ್ಧ ಭಿಕ್ಷುಗಳ ನಿವಾಸ ಏನಿರುತ್ತೆ ಅದನ್ನ ವಿಹಾರ ಅಂತೇಳಿ ಕರೀತಾರೆ. ಶಾತವಾಹನರ ರಚನೆಗಳು ಭಾರಿ ಬಂಡೆಗಳನ್ನ ಕೊರೆದು ಮಾಡಿರುವಂತ ಚೈತ್ಯ ಮತ್ತು ವಿಹಾರಗಳಾಗಿವೆ. ನಾವು ಮಹಾರಾಷ್ಟ್ರದ ಕಾರ್ಲೆಯಲ್ಲಿ ಆ ಒಂದು ಚೈತ್ಯವನ್ನ ನೋಡ್ಬೋದು. ಅದು ದೊಡ್ಡ ಗಾತ್ರದ್ದಾಗಿದೆ, ಸುಂದರವಾಗಿದೆ. ಇನ್ನ ಕನ್ನೇರಿ ಎಂಬಲ್ಲಿಯೂ ಕೂಡ ಚೈತ್ಯ ಪ್ರಸಿದ್ಧವಾಗಿದೆ. ಚೈತ್ಯಗಳ ಪಕ್ಕದಲ್ಲಿ ಬಂಡೆಗಳನ್ನ ಕೊರೆದು ಮಾಡಿದಂಥ ವಿಹಾರಗಳನ್ನು ಕೂಡ ನಾವು ಅಲ್ಲಿ ನೋಡ್ಬೋದು. ಇನ್ನ ಆಂಧ್ರ ಪ್ರದೇಶಕ್ಕೆ ಹೋದ್ರೆ, ಆಂಧ್ರ ಪ್ರದೇಶದ ಅಮರಾವತಿಗೆ ಹೋದ್ರೆ ಅಲ್ಲಿ ಸ್ತೂಪಗಳು ಬಹಳಷ್ಟು ತುಂಬ ಚೆನ್ನಾಗಿದೆ. ಅಲ್ಲಿ ಅವು ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿವೆ. ಇನ್ನು ಕರ್ನಾಟಕದಲ್ಲಿ ನಾವು ನೋಡೋದಾದ್ರೆ ಶಾತವಾಹನರ ರಚನೆಯ ಅವಶೇಷಗಳನ್ನು ನಾವು ನೋಡೋದಾದ್ರೆ ಕಲಬುರ್ಗಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಕಲಬುರ್ಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ನಾವು ಶಾತವಾಹನರ ವಾಸ್ತುಶಿಲ್ಪದ ರಚನೆಯನ್ನ ಕಾಣ್ಬೋದು. ಅದರ ಅವಶೇಷಗಳು ಸಿಗುತ್ತೆ, ಅಂದ್ರೆ ಕಾಣಬರುತ್ತೆ. ಶಾತವಾಹನರ ಸಾವಿರ ನಾಣ್ಯಗಳು ಕೂಡ ದೊರಕಿದವೆ. ಇದಿಷ್ಟು ಅವರ ಒಂದು ವಾಸ್ತುಶಿಲ್ಪಕ್ಕೆ ನೀಡಿರುವಂಥ ಕೊಡುಗೆಗಳು. ಅವರು ಬೌದ್ಧರ ಮೂರು ರಚನೆಗಳನ್ನ ಮಾಡಿದ್ದಾರೆ: ಚೈತ್ಯ, ವಿಹಾರ, ಸ್ತೂಪ. ಈ ಚೈತ್ಯ ಅಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ, ವಿಹಾರ ಅಂದ್ರೆ ಬೌದ್ಧ ಭಿಕ್ಷುಗಳ ನಿವಾಸವನ್ನ ವಿಹಾರ ಅಂತೇಳಿ ಕರೀತಾರೆ. ಸ್ತೂಪ ಅಂದ್ರೆ ಬೌದ್ಧರ ದೇವಾಲಯಗಳು, ಬೌದ್ಧರ ಕಟ್ಟಡಗಳನ್ನ ನಾವು ಸ್ತೂಪ ಅಂತೇಳಿ ಕರಿಬಹುದು. ಇನ್ನ ಈ ಬೌದ್ಧರ ಶಾತವಾಹನರ ಕಾಲದಲ್ಲಿ ವ್ಯಾಪಾರ ಪಟ್ಟಣಗಳು ಹೇಗಿದ್ವು ಅಂದ್ರೆ, ಶಾತವಾಹನರ ಕಾಲದಲ್ಲಿ ಒಂದು ಆರ್ಥಿಕ ಸಮೃದ್ಧಿ ಇತ್ತು. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಬಿರುಸಾಗಿ ನಡೆಯುತ್ತಿದ್ದ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರ ಚಟುವಟಿಕೆಗಳು. ಅಂದ್ರೆ ಸಾಮ್ರಾಜ್ಯದಲ್ಲಿ ಹಲವು ಪಟ್ಟಣಗಳು ವ್ಯಾಪಾರ ಕೇಂದ್ರಗಳಾಗಿದ್ವು. ಈ ವ್ಯಾಪಾರ ಕೇಂದ್ರಗಳನ್ನ ಮಾಡ್ತಿದ್ದಂತ ಆ ಪಟ್ಟಣಗಳನ್ನ ನಿಗಮಗಳು ಅಂತೇಳಿ ಕರಿತಾ ಇದ್ರು ಶಾತವಾಹನರು. ಇನ್ನ ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳು ಇದ್ವು.
ಇಲ್ಲಿ ಪ್ರಮುಖವಾಗಿ ಮಹಾರಾಷ್ಟ್ರದ ಪೈಠಾಣ, ಕಾರ್ಲೆ, ಕನ್ನೇರಿ, ಜುನ್ನಾರ್ ಮತ್ತು ನಾಸಿಕ್, ಆಂಧ್ರ ಪ್ರದೇಶದ ಧಾನ್ಯ ಕಟಕ ಅಥವಾ ಧರಣಿಕೋಟೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಇವತ್ತಿನ ಬನವಾಸಿ ಅಥವಾ ಅವತ್ತು ವೈಜಯಂತಿಪುರ ಅಂತ ಏನು ಕರಿತಾ ಇದ್ರು, ಅವೆಲ್ಲವೂ ಕೂಡ ನಿಗಮಗಳಾಗಿದ್ವು. ಈ ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳಿರ್ತಾ ಇದ್ವು. ಶ್ರೇಣಿಗಳೆಂದರೆ ವ್ಯಾಪಾರಿಗಳು, ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗೋಸ್ಕರ ಕಟ್ಟಿಕೊಂಡಂತ ಒಂದು ಸಂಘಗಳಾಗಿವೆ ಶ್ರೇಣಿಗಳು. ಉದಾಹರಣೆ ಧಾನಿಕ ಶ್ರೇಣಿ, ಅವನು ಧಾನ್ಯ ವ್ಯಾಪಾರಿಗಳ ಸಂಘ ಆಗಿರುತ್ತೆ. ಇನ್ನು ಗಾಣಿಗ ಶ್ರೇಣಿ, ಕಮ್ಮಾರ ಶ್ರೇಣಿ, ಕಂಚುಗಾರ ಶ್ರೇಣಿ, ಕುಂಬಾರ ಶ್ರೇಣಿ, ಹೀಗೆ ಮತ್ತಿತರ ಕಸುಬುದಾರರ ಶ್ರೇಣಿಗಳು ಅವರ ಕಾಲದಲ್ಲಿ ಇದ್ವು. ತಮ್ಮ ತಮ್ಮ ಶ್ರೇಣಿಗಳಿಗೆ ಅನುಕೂಲವಾಗುವಂತೆ ಒಬ್ಬ ಹಿರಿಯನನ್ನ ಮಾಡಿಕೊಂಡಿದ್ರು. ಅವನನ್ನ ಸೆಟ್ಟಿ ಅಥವಾ ಶ್ರೇಷ್ಠಿ ಅಂತೇಳಿ ಕರಿತಾ ಇದ್ರು. ಈ ಶ್ರೇಣಿಗಳು ಆಧುನಿಕ ಬ್ಯಾಂಕುಗಳಂತೆ ಹಣಕಾಸು ವ್ಯವಹಾರವನ್ನ ಅಂದು ನಡೆಸ್ತಾ ಇದ್ವು. ಇನ್ನ ಕಾರ್ಲೆಯ ಖ್ಯಾತ ಚೈತ್ಯವನ್ನು ಕಟ್ಟಿಸಿದವನು ಓರ್ವ ಶ್ರೇಷ್ಠಿಯಾಗಿದ್ದಂತೆ, ಶ್ರೇಷ್ಠಿ ಅಂತೇಳಿ ಕರಿತಾ ಇದ್ರು. ಇನ್ನ ಅವರಲ್ಲಿ ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯ ಉದ್ದಕ್ಕೂ ಅನೇಕ ಏನು ಬಂದರುಗಳಿದ್ವು. ಆ ಬಂದರುಗಳಲ್ಲೂ ಕೂಡ ಅವರು ವ್ಯಾಪಾರ ವ್ಯವಹಾರಗಳನ್ನ ಹೊಂದಿದ್ರು. ಇನ್ನು ಶಾತವಾಹನರ ಕಾಲದಲ್ಲಿ ಯುರೋಪಿನ ರೋಮನ್ ಸಾಮ್ರಾಜ್ಯದೊಡನೆ ಭಾರತದ ಒಂದು ವಾಣಿಜ್ಯ ಸಂಬಂಧ ಅವತ್ತು ಉತ್ತಮವಾಗಿತ್ತು ಅಂತೇಳಿ ತಿಳಿದು ಬರುತ್ತದೆ. ಇದಿಷ್ಟು ನಮ್ಮ ಭಾರತದ ಪ್ರಮುಖ ರಾಜವಂಶವಾದಂಥ ಶಾತವಾಹನರ ಬಗ್ಗೆ ತಿಳಿದುಕೊಂಡ್ವಿ. ಅಂದರೆ ಮತ್ತೊಮ್ಮೆ ನೋಡೋಣ, ಶಾತವಾಹನರ ರಾಜ್ಯದ ಅಥವಾ ಸಾಮ್ರಾಜ್ಯದ ಸ್ಥಾಪಕ ಸಿಮುಖ, ಅವರ ರಾಜ್ಯ ಲಾಂಛನ ವರುಣ, ಪ್ರಸಿದ್ಧ ರಾಜ ಗೌತಮಿಪುತ್ರ ಶಾತಕರ್ಣಿ, ಅವರ ರಾಜಧಾನಿ ಮಹಾರಾಷ್ಟ್ರದ ಪ್ರತಿಷ್ಠಾನಪುರ ಅಥವಾ ಈಗಿನ ಪೈಠಾಣ ಏನಿದೆ ಅದು ಅವರ ರಾಜಧಾನಿಯಾಗಿತ್ತು. ಇವರ ಏನು ಗೌತಮಿಪುತ್ರ ಶಾತಕರ್ಣಿ ಏನಿದ್ದ ಅವನಿಗೆ ತ್ರೈ ಸಮುದ್ರತೊಯ ಪಿತಾವಾಹನ ಅಂತೇಳಿ ಒಂದು ಬಿರುದನ್ನ ಪಡ್ಕೊಂಡಿರ್ತಾನೆ. ಇವರ ಪ್ರಮುಖ ಭಾಷೆ ಪ್ರಾಕೃತ ಭಾಷೆ ಮತ್ತು ಅವರ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಇವೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.